ಸರ್, ಇಲ್ಲಿ ಗರಿಗಳೆಲ್ಲ ಇಷ್ಟಿಷ್ಟೇ ಉದ್ದ ಇತ್ತು ಗರಿ.
ಹಾಂ
ನಾನು ಎರಡು ತಿಂಗಳ ಮೇಲೆ ಈ ಈ ಥರ ಗರಿ ಎಲ್ಲೋ ಇರೋದೆಲ್ಲ ಬ್ಲ್ಯಾಕ್ ಬಂದಿದೆ.
ಹಾಂ
ಮತ್ತು ಈ ಹೊಸದಾಗಿ ಒಂದು ಗರಿ ಹೊರಡ್ತಾ ಇದೆ.
ಹಾಂ
ಇದನ್ನ ನೋಡಿದರೆ ಇದರ ಮೂರು ಪಟ್ಟು ಗರಿ ಬರುತ್ತೆ ಅಂತ ಬೇಕಾದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ, ಗ್ಯಾರಂಟಿಯಾಗಿ ಹೇಳ್ತೀನಿ.
ಬರುತ್ತೆ, ಖಂಡಿತ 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 ಬರುತ್ತೆ.
ಯಾವ ಕಾರಣ ಮುಚ್ಚು ಮರ ಇಲ್ದೇ ಇದನ್ನು ಪ್ರಕೃತಿನೇ ತೋರಿಸ್ತಾ ಇದೆ. ನಿಮ್ಮ ಫಸ್ಟ್ ಅರ್ತು ಏನು ಮಾಡುತ್ತೆ ಅನ್ನೋದನ್ನು ಈ ನೆಕ್ಸ್ಟ್ ಗರಿ ಏನು ಬರುತ್ತೆ ಅಂತ ಬೆಳೆಯುವ ಪೈ ಮೊಳಕೆಯಲ್ಲಿ ನೋಡೋ ನಂಗೆ ಇದು ಇದು ಹೆಚ್ಚು ಕಮ್ಮಿ ಕಮ್ಮಿ ಅಂದ್ರೆ ನಾಲ್ಕು ನಾಲ್ಕೂವರೆ ಅಡಿ ಗರಿ ಬರುತ್ತೆ ಬರುತ್ತೆ
ಹೌದು, ಬರುತ್ತೆ ಸರ್. ಹಳೆ ಹೇಗಿತ್ತು ಸರ್ ನಿಮ್ಮದು ಮೊದಲಿಗೆ?
ಮೊದ್ಲಿಗೆ ಬಾಳೆ ಇಲ್ಲ ಬಿಡಿ ಸರ್, ಬಾಳೆ ಏನೋ ಹೋಗ್ಬಿಡುತ್ತೆ ಅಂತಲೇ ತಿಳ್ಕೊಂಡೆ. ಫಸ್ಟ್ ಅರ್ತ್ ಕೊಟ್ಟ ಮೇಲೆ ಸರ್ ಇದು ಬಾಳೆ ನನಗೆ ಇಂಪ್ರೂವ್ಮೆಂಟ್ ಕಾಣ್ತಿದೆ. ಸುತ್ತಮುತ್ತ ರೈತರೆಲ್ಲ ಹೇಳ್ತಾರೆ, ನಿಜವಾಗ್ಲೂ ಏನೋ ಏನಾಗ್ತಾಯಿದ್ದೀರಿ ಏನಾಗ್ತಾಯಿದೆ, ನಾನು ಅಲ್ಲಿ ತೋರಿಸ್ತೀನಿ.
ಹಾಂ
ನಾನು ಫಸ್ಟ್ ಅರ್ತ್ ನೋಡಪ್ಪ, ಇದು ಕಡಿಮೆ ದುಡ್ಡಲ್ಲಿ ಮಾಡ್ತಾ ಇರೋದು, ನೀವು ಎಲ್ಲ ಉಪಯೋಗಿಸ್ಕೊಳ್ಳಿ ಅಂತಲೂ ಹೇಳಿದ್ದೀನಿ. ಇಲ್ಲೂ ಕೂಡ ಬರೋ ಗರಿಗಳೆಲ್ಲ ತುಂಬ ಎತ್ತರವಾಗಿ ಈಗ ಬರುವಂಥ ಗರಿಗಳೆಲ್ಲ ಆರೋಗ್ಯ ಸ್ಥಿತಿ ತೋರಿಸ್ತಾ ಇದ್ದಾವೆ.
ಹೌದು, ಹಾಂ
ಬರೀ ಎರಡು ತಿಂಗಳಿಗೇನೆ, ಎರಡು ಡೋಸ್ಗೇನೆ.
ಹಾಂ
ಇನ್ನು ನನಗೆ ಹತ್ತು ತಿಂಗಳು ಹಾಕೋಕ್ಕೆ ಅವಕಾಶ ಮಾಡೋಕ್ಕೆ ಹೇಳಿದ್ದಾರೆ. ಹತ್ತು ತಿಂಗಳಿಗೆ ಇದೊಂದು ದೊಡ್ಡ ಮಟ್ಟದಲ್ಲಿ ಪ್ರಾಯೋಗಿಕವಾಗಿ ಎಲ್ಲ ರೈತ ಬಾಂಧವರಿಗೆ ನೋಡುವಂಥ ಒಂದು ಒಂದು ವೀಕ್ಷಣೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಇಲ್ಲಿ ನೋಡ್ಬೋದು ನಾವು, ಹಳದಿ ಕಲರ್ ಬರ್ತಿತ್ತು. ಎರಡು ತಿಂಗಳಿಂದ ಈಚೆಗೆ ಇವರು ಈ ಒಂದು ದ್ರಾವಣವನ್ನು ಕೊಟ್ಟು ಇವಾಗ ನೋಡಿ ಹಚ್ಚ ಹಸ್ರ ಕಾಣ್ತೈತೆ. ತುಂಬ ಚೆನ್ನಾಗಿ ಸುಳಿ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಇಲ್ಲಿ ನೋಡ್ಬೋದು.
ಯಾವುದೇ ಎಲೆ ಯಾವುದೇ ಚಿಕ್ಕಿ ಇಲ್ದೇ.
ಇದನ್ನ ಕುಡಿದು ಕೂಡ ತೋರಿಸ್ತೀವಿ.
ಹೌದು ಹೌದು ಹೌದು
ನಮಗೆ ಕುಡಿದಾಗ ಏನೂ ಆಗಲಿಲ್ಲ ಅಂತ ಅಂದಮೇಲೆ ಭೂಮಿ ತಾಯಿಗೆ ಏನೂ ಆಗಲ್ಲ.
ಹಾಂ ಹಾಂ ಹ್ಞೂ
ಮತ್ತೆ ಆರೋಗ್ಯವಂತ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು, ಮರುಮಕ್ಕಳು, ಯಾಕೆ ಅಂತಂದ್ರೆ ಮುಂದಿನ ಒಂದು ಪೀಳಿಗೆಗೆ ನಮ್ಮ ಭೂಮಿ ತಾಯಿನ ಉಳಿಸುವ ಒಂದು ಒಂದು ಹೋರಾಟದಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ.
ಹೌದು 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 ಹ್ಞೂ
ಫಸ್ಟ್ ಫೌಂಡೇಶನ್ನಿಂದ ಗಂಗಾಧರ್ ಮಾತಾಡ್ತಾ ಇರೋದು. ನಾವು ಈಗಾಗಲೇ ಆಲ್ರೆಡಿ ಒಮ್ಮೆ ಬಂದಿದ್ದು, ಮತ್ತೆ ಸರ್ನ ಮತ್ತೆ ಪರಿಚಯ ಮಾಡಿಕೊಂಡು, ಏಕೆ ಅಂತ ಅಂದರೆ ಅವ್ರ ಬಾಯಲ್ಲೇ ಕೇಳೋಣ. ನಾವು ಬಂದಿದ್ದು ಡೇಟು ಅಕ್ಟೋಬರ್ ಅಕ್ಟೋಬರ್ ಇಪ್ಪ ಇಪ್ಪತ್ತೊಂಬತ್ತು.
ಅಕ್ಟೋಬರ್ ಇಪ್ಪತ್ತೊಂಬತ್ತು.
ಹಾಂ ಸರ್, ತಮ್ಮ ಹೆಸರು, ಊರು ಎಲ್ಲನೂ ಮತ್ತೆ ಇನ್ನೊಮ್ಮೆ ಹೇಳ್ಬಿಡಿ ಸರ್.
ಹಾಂ, ಹಾಸನ ತಾಲೂಕು ಕಟ್ಟಾಯ್ದ ಹೋಬಳಿ ಉಡುವರೆ ಗ್ರಾಮ, ಕಾರ್ಲೆ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿ ಪಡುತ್ತೆ.
ಹಾಂ ಹಾಂ ಹಾಂ
ಸರ್ ಗಂಗಾಧರ್ ಸರು ಮತ್ತು ಸ್ನೇಹಿತರು ಎಲ್ಲ ಸೇರಿ ಅಕ್ಟೋಬರ್ ಇಪ್ಪತ್ತೊಂಬತ್ತರಲ್ಲಿ ಬಂದು ಈ ತೋಟನ ವಿಸಿಟ್ ಮಾಡಿದಾಗ ತುಂಬ ಎಲ್ಲೋಶ್ ಎಲ್ಲೋಶಾಗಿ ನಮ್ಮ ಗರಿಗಳೆಲ್ಲ ಚಿಕ್ಕ ಚಿಕ್ಕದಾಗಿ ಕತ್ತಿ ಕತ್ತಿ ಥರ ಚಿಕ್ಕ ಚಿಕ್ಕದಾಗಿತ್ತು. ಇಡ್ಲಿ ಮುಂಡಿ ರೋಗ ಇದೆ ಹಾಗೆ ಹೀಗೆ ಅಂತ ಎಲ್ಲ ನನಗೆ ಮನವರಿಕೆ ಮಾಡಿಕೊಟ್ರು. ಇವರು ಫಸ್ಟ್ ಅರ್ಥನ್ನು ನನಗೆ ಒಂದು ಮೂರು ಸೆಟ್ಟು ಫಸ್ಟ್ ಫಸ್ಟ್ ಅರ್ತ್ ಕೊಟ್ಟರು. ಆ ಫಸ್ಟ್ ಅರ್ಥನಲ್ಲಿ ನಾನು ನವೆಂಬರ್ ಐದನೇ ತಾರೀಕು ದ್ರಾವಣವನ್ನು ಐದು ದಿವಸ ದ್ರಾವಣ ಮಾಡಿ ಅದನ್ನು ಎಲ್ಲ ಗಿಡಗಳಿಗೆ ಮಾಯ್ಶ್ಚರನ್ನು ಕ್ರಿಯೇಟ್ ಮಾಡಿಕೊಂಡು, ಅಂದರೆ ಸ್ಪ್ರಿಂಕ್ಲರೆಲ್ಲ ಮಾಡ್ಕೊಂಡು ನೀರು ಹಾಸ್ಕೊಂಡು ಅವನ್ನ ಒಂದೊಂದು ಲೀಟ್ರನ್ನ ಎಲ್ಲ ಗಿಡಕ್ಕೆ ನಾನು ಅಪ್ಲೈ ಮಾಡಿದ್ದೀನಿ.
ಹ್ಞೂ ಹ್ಞೂ ಜೊತೆಗೆ ಬಾಳೆನೂ ಕೂಡ ಹಾಕಿದ್ದೀರಿ ಸರ್?
ಒಂದು ತಿಂಗಳಾಯಿತು. ಜೊತೆಗೆ ಬಾಳೆನೂ ಹಾಕಿದ್ದೆ.
ಹಾಂ,
ಬಾಳೆಗೂ ಕೂಡ ನಾನು ಅರ್ಧ ಅರ್ಧ ಲೀಟ್ರು ಬಾಳೆಗೂ ಕೊಟ್ಟಿದ್ದೀನಿ.
ನಾವು ಅರ್ಧ ಲೀಟ್ರೇ ಹೇಳಿರೋದು, ಜಾಸ್ತಿ ಕೊಡಿ ಅಂತ ಹೇಳಿಲ್ಲ.
ನೀವು ಅರ್ಧ ಇಲ್ಲ ಇಲ್ಲ ಅರ್ಧ ಲೀಟ್ರು ಬಾಳೆ ಕೊಟ್ಟಿದ್ದಾರೆ.
ಹಾಂ
ಒಂದು ಲೀಟ್ರು ನಾನು ಅಡಿಕೆ ಗಿಡಕ್ಕೆ ಕೊಟ್ಟಿದ್ದೀನಿ.
ಹ್ಞೂ
ಈಗ ಡಿಸೆಂಬರ್ ಮೂರಕ್ಕೆ ಬಂದರೆ ಅದನ್ನು ಅರ್ಧ ಲೀಟ್ರ್ ಇದಕ್ಕೆ ಬಾಳೆಗೂ ಕೊಟ್ಟಿದ್ದೀನಿ, ಅಡಿಕೆಗೂ ಕೊಟ್ಟಿದ್ದೀನಿ. ಸುಮಾರು ಒಂದೂವರೆ ತಿಂಗಳು ಇದ್ರದ್ದು ಛಾಯೆ.
ಹಾಂ
ಇದ್ರದ್ದು ಗ್ರೀನ್ನೆಸ್ ನೋಡಿದರೆ ಎಲ್ಲ ಕಪ್ಪು ಬಣ್ಣಕ್ಕೆ ತುಂಬ ಚೆನ್ನಾಗಿ ಪ್ರೀತಾಗಿದೆ.
ಆಮೇಲೆ ಇನ್ನೊಂದು ವಿಚಾರ ಹೇಳ್ತಿದ್ರಿ ಸರ್, ಕತ್ತಿ ರೀತಿ ಅಂತ ಅಂದ್ಬಿಟ್ಟು.
ಆ ಆಮೇಲೆ ಗರಿಗಳೆಲ್ಲ ಎಷ್ಟು ಬರುವಂಥ ಗರಿಗಳೆಲ್ಲ ಫುಲ್ ಸುಳಿಗಳೆಲ್ಲ ತುಂಬ ಉದ್ದನೆಗೆ ಕತ್ತಿ ಥರ ಬರ್ತಾ ಇದ್ದಾವೆ.
ಸುಳಿ ಸುಳಿ ಸುಳಿ.
ಒಂದು ಐದು ಅಡಿ ಆರು ಅಡಿವರೆಗೂ ಅದರದ್ದು ಬೆಳವಣಿಗೆ ಕಾಣ್ತಾ ಇದೆ.
ಹಾಂ ಹಾಂ
ಇಲ್ಲಿ ನೋಡಿ, ಇಲ್ಲೂ ಕೂಡ ಬರೋ ಗರಿಗಳೆಲ್ಲ ತುಂಬ ಎತ್ತರವಾಗಿ ಈಗ ಬರುವಂಥ ಗರಿಗಳೆಲ್ಲ ಆರೋಗ್ಯ ಸ್ಥಿತಿ ತೋರಿಸ್ತಾ ಇದ್ದಾವೆ.
ಹೌದು. ಹಾಂ
ಬರೀ ಎರಡು ತಿಂಗಳಿಗೇನೆ, ಎರಡು ಡೋಸ್ಗೇನೆ.
ಹಾಂ
ಇನ್ನು ನನಗೆ ಹತ್ತು ತಿಂಗಳು ಹಾಕೋಕ್ಕೆ ಅವಕಾಶ ಮಾಡೋಕ್ಕೆ ಹೇಳಿದ್ದಾರೆ. ಹತ್ತು ತಿಂಗಳಿಗೆ ಇದೊಂದು ದೊಡ್ಡ ಮಟ್ಟದಲ್ಲಿ ಪ್ರಾಯೋಗಿಕವಾಗಿ ಎಲ್ಲ ರೈತ ಬಾಂಧವರಿಗೆ ನೋಡುವಂಥ ಒಂದು ಒಂದು ವೀಕ್ಷಣೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಫಸ್ಟ್ ಅರ್ತು ನಿಜವಾಗ್ಲೂ ರೈತರಿಗೆ ಸುಲಭವಾದ ಬೆಲೆಯಲ್ಲಿ ಸು ಅಂದರೆ ಕಡಿಮೆ ದುಡ್ಡಲ್ಲಿ ಹೆಚ್ಚು ಗ್ರೋತ್ ಕೊಡುವಂಥದ್ದು ಮತ್ತು ಯಾವುದೇ ರೋಗ ಬರ್ದಂಗೆ ಕಾಪಾಡ್ಕೊಳ್ಳುವಂಥ ಒಂದು ಮುನ್ಸೂಚನೆ ಕಾಣ್ತಾ ಇದೆ. ನಿಜವಾಗ್ಲೂ ರೈತರಿಗೆ ಒಂದು ಸಂಜೀವಿನಿ ಥರ ಅಂತ ಅನ್ಕೋಬೋದು ಇದನ್ನು.
ಹಾಂ ಸತ್ಯ ಸರ್, ಇದು ನಿಜವಲ್ಲೂ
ಹಾಂ ಖಂಡಿತ.
ಸಂಜೀವಿನಿ ಅಂತಲೇ ಹೇಳಿಕೆ ಇಷ್ಟಪಡ್ತೀನಿ ಸರ್.
ಹಾಂ,
ಮತ್ತೆ ತಾವು ತಾವು ಎಲ್ಲಿಯವರು ಅಂತ?
ನಾವು ಗೊರೂರಯ್ಯ, ಗೊರೂರು ಅಂಬೇಡ್ಕರ್ ನಗರನೇ.
ಹಾಂ ಹಾಂ ಹಾಂ
ನಾನು
ಬಾಳೆ ಹಾಕ್ಬೇಕಾದ್ರೆ ನಾನು ಈ ಅಣ್ಣರ ಏನು ಇಷ್ಟು ಚಿಕ್ಕದಾಗ್ತಾ ಇದೆಯಲ್ಲ ಅಂತಿದ್ದೆ.
ಹಾಂ
ಈಗ ನೋಡಿ ಮುಷ್ಟಿಯಾಗಿ ಚಿಕ್ಕದಾಗೆ ಬಂದಿರೋದು. ಮೊದಲೆಲ್ಲ ಕ ಕಂದಲ್ಲಿ ನೆಟ್ಟದೆ
ಬಾಳೆ ಬೆಳೀತಾ
ಹಾಂ
ಬೆಳೆಯೋರು. ಇವರು ಗಿಡನೇ ತಂದು ಬೆಳೆದಿರೋದು ಇಷ್ಟು ಮುದ್ದಾಗಿ ಚೆನ್ನಾಗಿ ಬಂದಿದೆ ಅಂದರೆ ಇವ್ರದ್ದೇ ನಾವು ನೋಡೋದು ಮೊದಲು.
ಹಾಂ ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಆಮೇಲೆ ಬಾಳೆ ಹೇಗಿತ್ತು ಸರ್ ನಿಮ್ಮದು ಮೊದಲಿಗೆ?
ಮೊದ್ಲಿಗೆ ಬಾಳೆ ಇಲ್ಲ ಬಿಡಿ ಸರ್, ಬಾಳೆ ಏನೋ ಹೋಗ್ಬಿಡುತ್ತೆ ಅಂತಲೇ ತಿಳ್ಕೊಂಡೆ. ಫಸ್ಟ್ ಹೊತ್ತು ಕೊಟ್ಟ ಮೇಲೆ ಸರ್ ಇದು ಬಾಳೆ ನನಗೆ ಇಂಪ್ರೂವ್ಮೆಂಟ್ ಕಾಣ್ತೀವಿ. ಸುತ್ತಮುತ್ತ ರೈತರೆಲ್ಲ ಹೇಳ್ತಾರೆ, ನಿಜವಾಗ್ಲೂ ಏನೋ ಏನಾಗ್ತಾಯಿದ್ದೀರಿ ಏನಾಗ್ತಾಯಿದೆ, ನಾನು ಅಲ್ಲಿ ತೋರಿಸ್ತೀನಿ.
ಹಾಂ
ನಾನು ಫಸ್ಟ್
ಹಾಂ
ಮಗ
ಅರ್ತ್ ನೋಡಪ್ಪ, ಇದು ಕಡಿಮೆ ದುಡ್ಡಲ್ಲಿ ಮಾಡ್ತಾ ಇರೋದು, ನೀವು ಎಲ್ಲ ಉಪಯೋಗಿಸ್ಕೊಳ್ಳಿ ಅಂತಲೂ ಹೇಳಿದ್ದೀನಿ.
ಹಾಂ
ಹೌದಾ, ನಾನು ಇಲ್ಲೇ
ಹಾಂ
ಅಂದರೆ ಇದೆಲ್ಲ ಸಾವಯವದಲ್ಲೇ ಮಾಡೋದ್ರಿಂದ ಕೆಮಿಕಲ್ ಹಾಕ್ತಾ ಇಲ್ಲ ನಾನು.
ಬರ್ತಾ ಇಲ್ಲೇ ದಣ್ಣಣ್ಣರ ಹೊಲದಲ್ಲಿ ಇದೇನು ಬರ್ತೀವಿ.
ಹೌದು,
ಆ ಕಾರಣದಿಂದ ಸಾವಯವದಲ್ಲೇ ಬೆಳಿಬೇಕು ಅಂತ ಹೊರಟಿದ್ದೀನಿ.
ಸರಿ.
ಇಲ್ಲಿರೋ ಡಿ ಸಿಸ್ ಎಲ್ಲ ಹೋಗಲಿ ಅಂತ.
ನಾವು ಕೂಡ ಫ ಸಂಪೂರ್ಣ ಸಾವಯವಕ್ಕೆ ಬನ್ನಿ,
ಎಷ್ಟು ಇಂಚಿಂದು?
ಹಾಂ ಹಾಂ
ತುಂಬ ಕಡಿಮೆ ರೇಟ್ ಇದೆ ಅಂತಲೇ ಕೂಡ ಹೇಳ್ತಾ ಇದ್ದೀವಿ ಸರ್.
ಹೌದೌದು.
ತಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಿ ವೀಕ್ಷಣೆಗೋಸ್ಕರ ತಾವು?
ಸರ್, ನನ್ನ ಹೆಸರು ತಿರುಮೂರ್ತಿ ಅಂತ, ಹುಣಸೂರು ತಾಲೂಕು ಸಿ ಬಿ ಟಿ ಕಾಲೋನಿಯಿಂದ ಬಂದಿದ್ದೀನಿ sir.
ಹಾಂ ಹಾಂ C B T colony ಅಂದರೆ ಕೊಯಮತ್ತೂರು ಕಾಲೋನಿ ಅಂತ ಹೇಳ್ತಾರೆ.
ಕೊಯಮತ್ತೂರು ಕಾಲೋನಿ.
ಹಾಂ
ಗಂಗಾಧರ್ ಸರ್ ಹೇಳಿದರು, ನಮ್ಮ ಫ್ರೆಂಡಿಗೆ ಫಸ್ಟ್ ಅರ್ತ್ ಕೊಟ್ಟಿದ್ದೀನಿ, ಅವ್ರದ್ದು ಒಂದು ಸಲ ವೀಕ್ಷಣೆ ಮಾಡ್ಕೊಬರೋದಾ ಅಂತ ಹೇಳಿದರು.
ಹಾಂ
ಬಂದು ತೋಟ ನೋಡಿದಾಗ ತುಂಬ ತುಂಬ ಖುಷಿ ಆಯ್ತಾ ಇದೆ ಸರ್.
ಓಕೆ ಸರ್, ತಮ್ಮ ಹೆಸರು ಚೇತನ್, ಅವತ್ತು ಕೂಡ ಬಂದಿದ್ರಿ.
ಖಂಡಿತ.
ಯಾ ಮೊದಲನೇ ವಿಡಿಯೋನು ಕೂಡ ವೀಕ್ಷಕರೇ ಹಾಕ್ತೀನಿ, ಮಾತಾಡಿ ಚೇತನ್.
ಸರ್, ನನ್ನ ಹೆಸರು ಚೇತನ್ ಅಂತ. ನಾನು ಹುಣಸೂರು ತಾಲೂಕು ಗದ್ಗೆ ಗ್ರಾಮದಿಂದ ಬಂದಿದ್ದೇನೆ.
ಹಾಂ
ಇದೇ ಒಂದು ತೋಟಕ್ಕೆ ಎರಡು ತಿಂಗಳ ಹಿಂದೆ ಬಂದಿದ್ದೆ, ವೀಕ್ಷಣೆಗೆ ಅಂತಲೇ ಬಂದಿದ್ವು. ಹಾಗೆ ಬಂದಾಗ ಇಲ್ಲಿ ಎಲೆಗಳು ಎಲ್ಲೋ ತುಂಬ ಹಳದಿ ಕಲರ್ ಕಾಣ್ತಿತ್ತು. ಇಲ್ಲಿ ನೋಡ್ಬೋದು ನಾವು, ಹಳದಿ ಕಲರ್ ಬರ್ತಿತ್ತು. ಎರಡು ತಿಂಗಳಿಂದ ಈಚೆಗೆ ಇವರು ಈ ಒಂದು ದ್ರಾವಣವನ್ನು ಕೊಟ್ಟು ಇವಾಗ ನೋಡಿ ಹಚ್ಚ ಹಸ್ರಾಗಿ ಕಾಣ್ತೈತೆ. ತುಂಬ ಚೆನ್ನಾಗಿ ಸುಳಿ ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಯಾವುದೇ ಚಿಕ್ಕಿ ಎಲೆ ಯಾವುದೇ ಚಿಕ್ಕಿ ಇಲ್ದೇನೆ ಇಲ್ದೇನೆ.
ಇಲ್ಲಿ ನೋಡ್ಬೋದು. ಹಾಂ, ಚುಕ್ಕಿ ಇಡ್ಮುಡಿ ರೋಗನೂ ಇತ್ತು ಇದರಲ್ಲಿ. ಇಲ್ಲಿಗೆ ಬಂದಾಗ ಅವಾಗ ರೋಗಗಳು ಇತ್ತು, ಇನ್ನೂ ಇದೆ.
ಆಮೇಲೆ ಕೆಲವು ಕೆಲವು ಇಡುಮುಂಡಿ ರೋಗದ ಗಿಡಗಳನ್ನು ಕೂಡ ನಾವು
ಅದು ಯಾವ ರೀತಿ ಇಂಪ್ರೂವ್ಮೆಂಟ್ ಆಗ್ತಿದೆ ಅನ್ನೋದು ಕೂಡ ಇಲ್ಲಿ ನಾವು ವಿಡಿಯೋದಲ್ಲಿ ಕಾಣ್ಬೋದು ಸರ್.
ಇದು ಈ ಇಡ್ಮುಡ್ಗಿ ರೋಗ ಬಂದು ಎಲ್ಲ ಒಂಟೆ ಹೋಗುತ್ತೆ ಅನ್ನೋದು ಹೇಳ್ತಿದ್ರು, ಒಂಟೋಗಿದೆ ಗಿಡ ಅಂತ.
ಇ- ಇದು ನೋಡಿ, ಇದು ಚಿ-
ಫಸ್ಟ್ ಹೊತ್ತಲ್ಲಿ ಗಂಗಾಧರ್ ಅವರು ಇದು ಹೇಳಿದ್ರು, ಇದು ಬರುತ್ತೆ, ಇದಕ್ಕೆ ನೀವು ನಮ್ಮ ಒಂದು ದ್ರಾವಣವನ್ನು ಸಿಂಪಡಣೆ ಮಾಡಿ ಅಂತ ಹಾಕಿದ್ದಾರೆ. ಇವಾಗ ನೋಡಿ ಇಲ್ಲಿ ತುಂಬಾ ಚೆನ್ನಾಗಿ ಬರ್ತಿದೆ ಸರ್ ಹೊಸ ಸುಳಿ.
ಇ- ಇದು ಇ- ಇದು ಮೊದಲು ಕಡ್ದ್ಬಿಟ್ಟಿದ್ದು, ಇನ್ನು ಮುಂದೆ ಈಗ ಕಡಿತಾ ಇದೆ. ಇದು ಮುಂದಿನ ವಿಡಿಯೋದಲ್ಲಿ ಇದನ್ನ ಇದು ಮಾಡ್ತೀವಿ. ಇನ್ನು ಈಗ ಕಡಿಕ್ ಸ್ಟಾರ್ಟ್ ಆಗಿದೆ. ಮತ್ತೆ ಅವ್ರ ಬಾಯಲ್ಲಿ ಕೇಳೋಣ ಅದು.
ಅದು ಸರ್ ಎರಡು.
ಆ, ಆ, ಜಯಕುಮಾರ್ ಸರ್.
ನೋಡಿ ಸರ್, ಇಲ್ಲಿ ಗರಿಗಳೆಲ್ಲ ಇಷ್ಟಿಷ್ಟೇ ಉದ್ದ ಇತ್ತು ಗರಿ.
ಹಾಂ
ನಾನು ಎರಡು ತಿಂಗಳ ಮೇಲೆ ಈ ಈ ಥರ ಗರಿ ಎಲ್ಲೋ ಇರೋದೆಲ್ಲ ಬ್ಲ್ಯಾಕ್ ಬಂದಿದೆ.
ಹಾಂ
ಮತ್ತು ಈ ಹೊಸದಾಗಿ ಒಂದು ಗರಿ ಹೊರಡ್ತಾ ಇದೆ.
ಹಾಂ
ಇದನ್ನ ನೋಡಿದರೆ ಇದರ ಮೂರು ಪಟ್ಟು ಗರಿ ಬರುತ್ತೆ ಅಂತ ಬೇಕಾದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ, ಗ್ಯಾರಂಟಿಯಾಗಿ ಹೇಳ್ತೀನಿ.
ಬರುತ್ತೆ, ಖಂಡಿತ ಖಂಡಿತ ಕ- ಖಂಡಿತ ಬರುತ್ತೆ.
ಯಾವ ಕಾರಣ ಮುಚ್ಚು ಮರೆ ಇಲ್ದೇ ಇದನ್ನು ಪ್ರಕೃತಿನೇ ತೋರಿಸ್ತಾ ಇದೆ. ನಿಮ್ಮ ಫಸ್ಟ್ ಅರ್ತು ಏನು ಮಾಡುತ್ತೆ ಅನ್ನೋದನ್ನು ಈ ನೆಕ್ಸ್ಟ್ ಗರಿ ಏನು ಬರುತ್ತೆ ಅಂತ ಬೆಳೆಯುವ ಪೈ ಮೊಳಕೆಯಲ್ಲಿ ನೋಡೋ ನಂಗೆ ಇದು ಇದು ಹೆಚ್ಚು ಕಮ್ಮಿ ಕಮ್ಮಿ ಅಂದ್ರೆ ನಾಲ್ಕು ನಾಲ್ಕೂವರೆ ಅಡಿ ಗರಿ ಬರುತ್ತೆ ಬರುತ್ತೆ ಬರುತ್ತೆ.
ಹೌದು, ಬ- ಬರುತ್ತೆ ಸರ್. ಅದು ಕರೆದ ಮೇಲೆ ಅದನ್ನ ಮತ್ತೆ ಅದನ್ನ ವಿಡಿಯೋ ಮಾಡಿರಿ, ಆ, ನೀವೇ ವಿಡಿಯೋ ಮಾಡಿ ಕಳ್ಸ್ರಿ.
ಓಕೆ.
ಯಾಕೆ ಅಂತಂದ್ರೆ ನಾವು ಈಗ ಅಲ್ಲಿಂದ ಬರಬೇಕಾದ್ರೆ ಬಾಳೆ ಆಗ್ಬೋದು, ಪ್ರತಿಯೊಂದಕ್ಕೂ ಕೂಡ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ.
ಹಾಂ
ಏನಪ್ಪ ಅಂತಂದರೆ ಇದಕ್ಕೆ ಇನ್ನೇನು ಬೇರೆ ಥರ ಏನೂ ಕೊಡೋದು ಬೇಡಿ.
ಹಾಂ ಹಾಂ ಹಾಂ.
ರೈತರುಗಳು ತುಂಬ ಕಡಿಮೆ ಖರ್ಚಲ್ಲಿ ಹೆಚ್ಚಿನ ಆದಾಯ ಪಡಿಬೋದು. ಮತ್ತು ಈ ತೋಟ ನೋಡ್ಬೋದು ಈಗ ನೀವು ಎಷ್ಟು ಗ್ರೀನ್ನೆಸ್ ಕಾಣುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಈಗ ಹೊರಗಡೆಯಿಂದ ನಿಂತ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಏನಪ್ಪ ಅಂದರೆ ಗ್ರೀನ್ನೆಸ್ ಇಷ್ಟು ಗ್ರೀನ್ನೆಸ್ ಆಯ್ತದೆ ಅಂತ ನೀವು ಕೂಡ ಅಂದ್ಕೊಂಡಿರ್ಲಿಲ್ಲ ಸರ್ ನೀವು.
ಏ ಇಲ್ಲ ಇಲ್ಲ, ಖಂಡಿತ ಖಂಡಿತ ಇಲ್ಲ.
ಮತ್ತೆ ಈಗ ನಿಮ್ಮ ಮನೆ ಹತ್ರ ಯಾವುದೋ ಒಂದು ಹೇಳಿದ್ರೆ ಅದೊಂದು ಹೇಳ್ಬಿಡಿ, ಪರವಾಗಿಲ್ಲ, ತೊಂದರೆ ಇಲ್ಲ.
ಅದು ಅದೊಂದು ಹೇಳಿದೆ. ನಮ್ಮ ಮನೆ ಹತ್ರ ಇರೋ ಒಂದು ಲಾನ್ನಲ್ಲಿ ಒಂದು ಅಡಿಕೆ ಗಿಡ ಹಾಕಿದ್ದೀನಿ.
ಹಾಂ,
ಎಲ್ಲ ಗರಿಗಳು ಇಷ್ಟಿಷ್ಟೇ ಇತ್ತು, ಸುಮಾರು ನಾಲ್ಕು ಮೂರು ವರ್ಷದಿಂದನೂ ಹಾಗೇ ಇದೆ. ಈ ಫಸ್ಟ್ ಅರ್ಥನ ಎರಡು ಲೀಟ್ರ್ ಕೊಟ್ಟೆ ಅಷ್ಟೇ, ಏನು ಉದ್ದು ಥರ ಕತ್ತಿ ಥರ ಬಂದ್ಬಿಟ್ಟಿದೆ ಎರಡೇ ತಿಂಗಳಿಗೇನೆ. ಅಂದರೆ ತುಂಬ ಚೆನ್ನಾಗಿ ನಮ್ಮ ರೈತರು ಇದನ್ನೆಲ್ಲ ಉಪಯೋಗಿಸ್ಕೊಂಡ್ರೆ ನಿಜವಾಗ್ಲೂ ಭೂಮಿನ ಸಾವಯವದಲ್ಲಿ ಇಟ್ಕೊಂಡು ಆ ಬೆಳೆಯುವಂಥ ಆಹಾರ ಪದಾರ್ಥಗಳೆಲ್ಲವೂ ಕೂಡ ಅಮೃತವಾಗಿ ಊಟ ಮಾಡ್ಬೋದು. ಯಾರಿಗೂ ಕ್ಯಾನ್ಸರ್ ಆಗಲಿ ಅದು ಇನ್ನಿತರ ಕಾಯಿಲೆಗಳು ಬರಲ್ಲ.
ಈಗ ನಾನು ಹೇಳೋದೇನಪ್ಪ ಅಂದ್ರೆ ನೀವು ಒಂದು ಎಕರೆ ಬಾಳೆ ಹಾಕಿದೀನಿ ಅಂತ ಹೇಳ್ತಾ ಇದ್ದೀರಿ ಸರ್.
ಹಾಂ, ಎಷ್ಟು ಜನ ಹಣ್ಣು ತಿಂತಾರೆ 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 ಆಹಾರ ಕೊಟ್ಟಂಗಾಗತ್ತೆ.
ಈಗ ಒಂದು ಎಕರೆ ಅಂದ್ರೆ ಎರಡು ಲಕ್ಷ ಜನ ತಿಂತಾರೆ, ಅವ್ರಿಗೆ ವಿಷಮುಕ್ತ ಆಹಾರ ಕೊಟ್ಟಂಗಾಯ್ತು. ಆ, ಇದೊಂದು ನಾವು ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ನಾವು ವಿಷ ಕೊಟ್ಟು ಭೂಮಿಗೆ, ಆ ಭೂಮಿ ತಾಯಿ ತಿರ್ಗಾ ಅದನ್ನೇ ವಾಪಸ್ ನಮಗೆ ಕೊಡ್ತಾಳೆ.
ಹಾಂ ಹೌದು, ಹಾಂ ಹೌದು ಹೌದು,
ಅದರಿಂದ ನಾವು ರೋಗಗ್ರಸ್ತರಾಗೋದು ಬೇಡಿ.
ಹ್ಞೂ ಹ್ಞೂ
ನಾವು ಏನಿದ್ರು ನಾವು ಭೂಮಿ ತಾಯಿಗೆ ನಾವು ನಮ್ಮ ಜೀವಾಣುಗಳನ್ನ ಕೊಟ್ಟು, ಅಂದ್ರೆ ನಾವು ಇದನ್ನ ಕುಡಿದು ಕೂಡ ತೋರಿಸ್ತೀವಿ.
ಹೌದೌದು ಹೌದು ಹೌದು ಹೌದು,
ನಮಗೆ ಕುಡ್ದಾಗ ಏನೂ ಆಗ್ಲಿಲ್ಲ ಅಂತ ಅಂದಮೇಲೆ ಭೂಮಿ ತಾಯಿಗೆ ಏನೂ ಆಗಲ್ಲ.
ಹಾಂ ಹಾಂ ಹ್ಞೂ
ಮತ್ತೆ ಆರೋಗ್ಯವಂತ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು, ಮರುಮಕ್ಕಳು, ಯಾಕೆ ಅಂತಂದ್ರೆ ಮುಂದಿನ ಒಂದು ಪೀಳಿಗೆಗೆ ನಮ್ಮ ಭೂಮಿ ತಾಯಿನ ಉಳಿಸುವ ಒಂದು ಒಂದು ಹೋರಾಟದಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ದಯಮಾಡಿ ವೀಕ್ಷಕರೇ.
ಹೌದು ಹೌದು ಹೌದು, ಹ್ಞೂ
ಯಾಕೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಏನಪ್ಪಾ ಅಂದ್ರೆ ಇವತ್ತಿನ ಒಂದು ತಾತ್ಕಾಲಿಕವಾಗಿ ನಮಗೆ ಅರ್ಜೆಂಟ್ ಹಣಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ವಿಷಮುಕ್ತ ಆಹಾರಗಳನ್ನ ನಾವು ತಿಂತಾ ಇದೀವಿ. ಕಾರಣ ಏನಪ್ಪಾ ಅಂದ್ರೆ ನಮಗೆ ಅರ್ಜೆಂಟಾಗಿ ಕ್ರಾಪ್ ಬೇಕು ಅನ್ನುವಂಥ ಒಂದು ಕ್ರಾಪು ಅರ್ಜೆಂಟಾಗಿ ಬೇಕು, ಮತ್ತೆ ಅರ್ಜೆಂಟಾಗಿ ದುಡ್ಡು ಖರ್ಚಾಗಬೇಕು, ಹಂಗೆ ಹಾಸ್ಪಿಟ್ಲ್ಗೂ ಅರ್ಜೆಂಟಾಗಿ ನಾವು ಹೋಗ್ತಾ ಇದ್ದೀವಿ.
ಹೌದು ಹೌದು ಹೌದು.